ನೋಡಿ, ಈಗ ನೀರು ಕುದೀತಾ ಇದೆ. ನೀರು ಕುದಿಯುವಾಗ ಇದು ಸ್ವಲ್ಪ ಹಿಟ್ಟನ್ನು ಹಾಕೋಬೇಕು ಇದಕ್ಕೆ. ಇದಕ್ಕೆ ಹಾಕ್ಕೊಂಡು ಕಲಿಸ್ಕೋಬೇಕು. ಇದನ್ನ ಸ್ವಲ್ಪ ಕಲಸ್ಕೊಂಡು ಈಗ ನೋಡಿ, ನೀರಲ್ಲಿ ಹಿಟ್ಟು ಹಾಕಿದ್ದೀನಲ್ಲ, ಈಗ ಮುದ್ದೆ ಥರ ಕಲಿಸ್ಕೊಂಡಿದ್ದೀನಿ. ಆಮೇಲೆ ಇದನ್ನು ಇದು ಈ ಕುದ್ದ ಹಿಟ್ಟನ್ನು ಇದಕ್ಕೆ ಹಾಕಿ ಕಲಿಸ್ಬೇಕು. ನೋಡಿ, ಈ ಮುದ್ದೆ ಥರ ಇದೆಯಲ್ಲ, ಈ ಹಿಟ್ಟನ್ನು ಈ ಹಿಟ್ಟಿಗೆ ಒಣ ಹಿಟ್ಟಿಗೆ ಹಾಕಿ ಕಲಿಸ್ಬೇಕು. ನೋಡಿ, ಇದಕ್ಕೆ ಹಾಕಿ ಕಲಿಸ್ತಾ ಇದ್ದೀನಿ. ಇದು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇದು ನೋಡಿ, ಈ ಮುದ್ದೆ ಥರ ಮಾಡ್ಕೊಂಡಿದ್ವಲ್ಲ ಹಿಟ್ಟನ್ನು, ಇದನ್ನು ಈಗ ಈ ಒಣ ಹಿಟ್ಟಿಗೆ ಹಾಕಿ ಕಲಿಸ್ತಾ ಇದ್ದೀನಿ. ಇದರಲ್ಲಿ ಒಂದು ನಾಲ್ಕೈದು ರೊಟ್ಟಿ ಆಗ್ಬೋದು ಅಷ್ಟೇ. ನೋಡಿ, ಈಗ ನಾದ್ತಾ ಇದ್ದೀನಿ ಇದನ್ನು. ಈ ಒಣ ಹಿಟ್ಟು ಹಾಕ್ಕೊಂಡು ಒಣ ಹಿಟ್ಟಲ್ಲಿ ಹಾಕ್ಕೊಂಡು ಹೀಗಾಗಿದೆ. ಇದನ್ನು ಹೀಗೆ ಕಲಿಸ್ತೀನಿ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ತಣ್ಣೀರು ಚಿಮ್ಸ್ಕೊಂಡು ನಾದ್ಕೋಬೇಕು. ನೋಡಿ, ಈಗ ನಾದ್ಕೊತಾ ಇದ್ದೀನಿ. ಹಿಟ್ಟು ಚೆನ್ನಾಗಿ ನಾದಷ್ಟು ಚೆನ್ನಾಗಿ ಬರುತ್ತೆ ರೊಟ್ಟಿ. ಇದು ನಮ್ಮ ರೊಟ್ಟಿ ಎಲ್ಲ ಮಾಡೋದು ಕಲ್ತಿದ್ದೆ ನಾನು. ನೋಡಿ, ಇದರಲ್ಲಿ ಒಂದು, ಎರಡು, ಮೂರು, ನಾಲ್ಕು ರೊಟ್ಟಿ ಆಗುತ್ತೆ. ನಾಲ್ಕು ರೊಟ್ಟಿ ಆಗುತ್ತೆ ಇದರಲ್ಲಿ.
ನೋಡಿ, ಈಗ ಹಂಚಿಡ್ತಾ ಇದ್ದೀನಿ. ಈ ಕಡೆ ಇದು ಜಾಸ್ತಿ ಫಾಸ್ಟ್ ಉರಿಯುತ್ತೆ, ಅದಕ್ಕೆ ಈ ಕಡೆ ಇಡ್ತಾ ಇದ್ದೀನಿ. ಈಗ ಹಚ್ಚಿದ್ದೀನಿ. ಇದರಲ್ಲಿ ನಾಲ್ಕು ರೊಟ್ಟಿ ಆಗುತ್ತೆ. ಇದನ್ನು ಒಂದು ಬೌಲಲ್ಲಿ ಹಾಕಿಟ್ಕೋತೀನಿ. ಇದನ್ನು ಈ ಕಡೆ ಇಟ್ಕೋತೀನಿ ರೊಟ್ಟಿ ಹಾಕೋಕ್ಕೆ. ಒಂದು ಟಿಶ್ಯೂ ಪೌಡ್ರು, ಒಂದು ಟಿಶ್ಯೂ ಪೇಪರ್ ಹಾಕ್ಕೋಬೇಕು. ಈಗ ನೋಡಿ, ಇದು ಲಟ್ಸೋಕ್ಕೆ ಇದು ತಗೊಂಡೆ. ಲಟ್ಟಿಸ್ತೀನಿ ನಾನು, ಸುಡೋದಿಲ್ಲ, ಬಡಿಯೋದಿಲ್ಲ, ತಟ್ಟೋದಿಲ್ಲ, ಲಟ್ಸಿ ಮಾಡ್ತೀನಿ. ಇದು ರೊಟ್ಟಿ ಹಚ್ಚಕ್ಕಂತಲೇ ವೈಟ್ ಬಟ್ಟೆ ರೆಡಿ ಮಾಡಿದ್ವಿ, ಮೊದಲೇ ರೆಡಿ ಮಾಡಿಟ್ಟಿರ್ತೀವಿ, ಎಲ್ಲ ತೊಳೆದು ಹಾಕಿದ್ದೆ. ಈಗ ನೋಡಿ, ಇದನ್ನು ಈ ನೀರಲ್ಲಿ ಹತ್ಕೋತೀನಿ ಬಟ್ಟೆನ. ಒಂದು ರೊಟ್ಟಿ ತಟ್ಟಿ ಹಾಕಿದ ಮೇಲೆ ನೆಕ್ಸ್ಟ್ ತಿರುವು ಹಾಕ್ತೀವಲ್ಲ, ನೀರು ಹಚ್ಬೇಕು. ಹಾಕಿದ ಕೂಡಲೇ ಆಮೇಲೆ ತಿರುವು ಹಾಕಬೇಕು. ನೋಡಿ, ಸ್ವಲ್ಪ ಮೆತ್ತಗಾಗಿದೆ, ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನಾದ್ಕೊತೀನಿ. ತಟ್ಟಾದರೂ ತಟ್ಬೋದು ಅಥವಾ ಲಟ್ಸಾದರೂ ಲಟ್ಟಿಸ್ಬೋದು, ಹೇಗಾದರೂ ಮಾಡ್ಬೋದು. ಈಗ ನೋಡಿ, ತಟ್ಟೋದಾದರೆ ಈ ಥರ ತಟ್ಟಬೇಕು. ಈಗ ನೋಡಿ, ಈ ಥರ ಲಟ್ಟಬೇಕು. ಇಷ್ಟಗಲ ಆಯ್ತದೆ ರೊಟ್ಟಿ ನೋಡಿ, ಇಷ್ಟಗಲ ಆಯಿತು. ಇದು ಹಂಚು ಕಾದಿದೆ ನೋಡ್ತೀನಿ. ಹಾಂ, ಹಂಚು ಕಾದಿದೆ. ಈಗ ರೊಟ್ಟಿನ ಅದಕ್ಕೆ ಹಾಕಬೇಕು. ನೋಡಿ, ರೊಟ್ಟಿ ಅದಕ್ಕೆ ಹಾಕ್ತೀನಿ ಹಂಚಿಗೆ. ಈಗ ರೊಟ್ಟಿ ಹಂಚಿಗೆ ಹಾಕಿದೆ ನೋಡಿ. ಈಗ ಈ ನೀರು ನೀರಿರುತ್ತಲ್ಲ, ಈ ನೀರಲ್ಲಿ ಅದ್ದಿರ್ತೀವಲ್ಲ ಬಟ್ಟೆನ, ಈಗ ತಗೊಂಡು ಹೀಗೆ ಹೀಗೆ ನೋಡಿ ಸುಡ್ಲಿ ಅದು ಹಾಗೆ ಹಚ್ಚಬೇಕು. ಆಮೇಲೆ ನಂತರ ಅದನ್ನು ತಿರುವು ಹಾಕಬೇಕು. ಈಗ ಸುಡ್ತಾ ಇದೆ ರೊಟ್ಟಿ. ಈಗ ಇನ್ನೊಂದು ನೆಕ್ಸ್ಟ್ ಇನ್ನೊಂದು ತಗೋತೀನಿ. ನಾನು ಮಾಡ್ತಾಯಿದ್ದೀನಿ ಇನ್ನೊಂದು ರೊಟ್ಟಿ. ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಮಾಡ್ಕೊತೀನಿ. ಸ್ವಲ್ಪ ಮೆತ್ತಗಾದಾಗಿದೆ, ಅದಕ್ಕೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈಗ ನೋಡಿ ರೊಟ್ಟಿ ಸುಡ್ತಾ ಇದೆ ನೋಡಿ. ತಿರುಗಿ ಹಾಕ್ಸಿದ್ದೀನಿ, ತಿರುಗಿಸಿ ಹಾಕಿದ್ದೀನಿ, ಸುಡ್ತಾ ಇದೆ. ಇದನ್ನು ಲಟ್ಟಿಸ್ತೀನಿ ಈಗ. ನೆಕ್ಸ್ಟು ಲಟ್ಸೋದ್ರಿಂದ ಲಟ್ಟಿಸ್ಬೋದು ನೋಡಿ. ಎರಡನೇ ರೊಟ್ಟಿ ಲಟ್ಸ್ ಮಾಡ್ತೀನಿ ಈಗ. ನೋಡಿ, ಲಟ್ಟಿಸ್ತಾ ಇದ್ದೀನಿ. ಲಟ್ಸಿದ್ರೂ ಕೂಡ ರೊಟ್ಟಿ ಏನು ಹರಿಯೋದಿಲ್ಲ, ಚೆನ್ನಾಗೇ ಬರುತ್ತೆ. ಮಾಡಬೇಕು. ನೀವು ಮೊದಲು ಒಂದು ಮೂರು ನಾಲ್ಕು ಮಾಡಿ ನೋಡಿ ಎಕ್ಸಾಂಪಲ್ಗೆ. ಚೆನ್ನಾಗಿ ಬಂದರೆ ಮತ್ತೆ ನೆಕ್ಸ್ಟ್ ಟೈಮು ಜಾಸ್ತಿ ಕೂಡ ಮಾಡ್ಬೋದು. ಅದೇ ಕ್ವಾಂಟಿಟಿನ ಡಬಲ್ ಮಾಡ್ಕೊಂಡು ಮಾಡ್ಬೋದು. ಈಗ ರೊಟ್ಟಿ ಸುಡ್ತಾ ಇದೆ ಅಲ್ಲಿ ನೋಡಿ, ಸುಡ್ತಾ ಇದೆ, ಸುಡಲಿ. ನಾನು ಇದು ಲಟ್ಟಿಸ್ತಾ ಇದ್ದೀನಿ ನೋಡಿ. ಬೇಗನೂ ಲಟ್ಟಿಸ್ಬೋದು, ಲಟ್ಟಿಸಿದ್ರು ಕೂಡ ಬೇಗ ಬೇಗನೂ ಮಾಡ್ಬೋದು, ಏನು ಕಷ್ಟ ಆಗಲ್ಲ. ನೋಡಿ, ಇಷ್ಟು ದೊಡ್ಡದು ರೊಟ್ಟಿ ಆಯಿತು. ಇದನ್ನು ಈಗ ಮೊನ್ನೆ ಅಕ್ಕಿನ ತೊಗೊಂಡಿರ್ತೀನಿ, ಕ್ಲೀನಾಗಿ ಒಗೆದು ಇಟ್ಕೊಂಡಿರಬೇಕು. ನೋಡಿ, ಇದನ್ನು ಹಿಂಗೆ ತಿರುವಿ ಹಾಕ್ತೀವಲ್ಲ ರೊಟ್ಟಿ, ಈಗ ಮೇಲೆ ಹಿಂಗೆ ಮೇಲೆ ಹೀಗೆ ಪ್ರೆಸ್ ಮಾಡಿದರೆ ಚೆನ್ನಾಗಿ ಸುಡುತ್ತೆ, ಉಬ್ಬುತ್ತೆ ಕೂಡ. ನೋಡಿ ಈಗ ರೊಟ್ಟಿ ಸುಟ್ಟಿದೆ ನೋಡಿ, ಇದಕ್ಕೆ ಹಾಕ್ತೀನಿ. ಒಂದು ರೊಟ್ಟಿ ಆಯ್ತು ಈಗ. ಈಗ ಎರಡನೇದು ಲಟ್ಸಿದ್ನಲ್ಲ ಅದನ್ನು ಹಾಕ್ತೀನಿ ಈಗ. ನೋಡಿ ಹಾಕಿದ್ದೀನಿ. ಈಗ ನೆಕ್ಸ್ಟು ಇನ್ನೂ ಒಂದು ಮೂರನೇದು ರೊಟ್ಟಿ. ಸ್ವಲ್ಪ ಹಿಟ್ಟೇನಾದರೂ ಮೆತ್ತಗಾದರೆ ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ನಾದ್ಕೋಬೇಕು. ಈಗ ನೋಡಿ ಇದಕ್ಕೆ ನೀರು ಹಚ್ತಾ ಇದ್ದೀನಿ. ಒಂದ್ಸಲ ರೊಟ್ಟಿ ಹಾಕಿದ ಕೂಡಲೇ ಮೇಲೆ ನೀರು ಹಚ್ಚಬೇಕು, ನಂತರ ತಿರುಗಿಸಾಕ್ಬೇಕು. ಇದೇನು ರೊಟ್ಟಿ ಮಹಾವಿದ್ಯೆ ಏನಲ್ಲ, ಬರ್ಲಾರ ಬರ್ಲಾರ್ದ ಬರದೇ ಇರೋರಿಗೆ ತುಂಬ ಕಷ್ಟ ಅನಿಸುತ್ತೆ. ಒಂದ್ಸಲ ಈ ಮೆಥಡಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಬರುತ್ತೆ ರೊಟ್ಟಿ ಮಾಡೋಕ್ಕೆ. ನೋಡಿ ನೆಕ್ಸ್ಟ್ ಇನ್ನು ಒಂದು ಮೂರನೇದಿದ್ದು ರೊಟ್ಟಿ. ನಾನು ಒಟ್ಟು ಟೋಟಲಿ ನಾಲ್ಕು ರೊಟ್ಟಿ ಮಾಡ್ತಾಯಿದ್ದೀನಿ. ಒಂದು ಗ್ಲಾಸ್, ಚಿಕ್ಕ ಗ್ಲಾಸಲ್ಲಿ ನಾಲ್ಕು ರೊಟ್ಟಿ ಆಗ್ತವೆ. ಅದೇನಾದರೂ ಎಂಟು ರೊಟ್ಟಿ ನಾಲ್ಕು ಜನ ತಿನ್ಬೇಕು ಆದರೆ ಎಂಟು ರೊಟ್ಟಿ ಮಾಡಬೇಕಂದ್ರೆ ಅದರಿಂದ ಎರಡು ಹಾಕ್ಬೋದು. ಇದರಲ್ಲಿ ಎರಡು ಗ್ಲಾಸ್ ಹಾಕಿದರೆ, ಇದರಿಂದ ಎರಡು ಗ್ಲಾಸ್ ಹಾಕಿದರೆ ಎಂಟು ರೊಟ್ಟಿ ಆಗ್ತವೆ. ನಾಲ್ಕು ಜನ ತಿನ್ ನಾಲ್ಕು ಜನ ತಿನ್ಬೋದು ಊಟಕ್ಕೆ. ಎರಡು ರೊಟ್ಟಿ ತಿಂದು ಅನ್ನ ಊಟ ಮಾಡಿದರೆ ಫುಲ್ ಹೊಟ್ಟೆ ಫುಲ್ ಆಗಿಬಿಡುತ್ತೆ. ಬರೀ ರೊಟ್ಟಿ ತಿಂದರೂ ಕೂಡ ಫುಲ್ ಆಗುತ್ತೆ ಹೊಟ್ಟೆ, ಎರಡು ರೊಟ್ಟಿ ತಿಂದರೂ ಕೂಡ. ಈ ಶುಗರ್ನವ್ರಿಗೆ ಇದಕ್ಕೆಲ್ಲ, ಶುಗರ್ ಇದ್ದವರಿಗೆ ತುಂಬ ಒಳ್ಳೆಯದು ರೊಟ್ಟಿ ತಿಂದರೆ. ಅದಕ್ಕೆ ಜೋಳದ ರೊಟ್ಟಿ ಒಳ್ಳೆಯದು, ಚೆನ್ನಾಗಿ ಕ್ಯಾಲ್ಸಿಯಮ್ ಎಲ್ಲ ಇರುತ್ತೆ ಇದರಲ್ಲೂ ಕೂಡ, ಯಾವುದೇ ಕೊಲೆಸ್ಟ್ರಾಲ್ ಇಲ್ಲದೆ ಚೆನ್ನಾಗಿ. ಇದಕ್ಕೆ ನಾನು ಚೌಳಿಕಾಯಿ ಪಲ್ಯ ಮಾಡಿದ್ದೀನಿ. ನೋಡಿ ಎಷ್ಟು ದೊಡ್ಡದಾಗಿ ಬಂದಿದೆ, ಲಟ್ಸಿದ್ದೀನಿ.
ನೋಡಿ ಎಷ್ಟು ದೊಡ್ಡದಾಯ್ತು ಇದು. ಈಗ ಸುಡ್ತಾ ಇದೆ ರೊಟ್ಟಿ. ಅದು ಸುಡ್ಲಿ, ಟೈಮ್ ಏನು ಬೇಕಾದಷ್ಟು ಒಯ್ಯುತ್ತೆ. ನೋಡಿ, ಹಾಗೆ ಲಟ್ಸಿ ಎಷ್ಟೊತ್ತಾಯಿತು. ಆರಾಮಾಗಿ ಮಾಡ್ಬೋದು ರೊಟ್ಟಿ, ಏನು ಟೆನ್ಷನ್ ಇಲ್ಲ. ಒಂದು ಸುಡೋದ್ರಲ್ಲೇ ಇನ್ನೊಂದು ರೆಡಿಯಾಗಿರುತ್ತೆ. ಈಗ ನೋಡಿ, ಇದನ್ನು ತಗೊಂಡು ಸ್ವಲ್ಪ ಪ್ರೆಸ್ ಮಾಡಿದರೆ ಚೆನ್ನಾಗಿ ಸುಡುತ್ತೆ. ನೋಡಿ, ಚೆನ್ನಾಗಿ ಸುಡುತ್ತೆ, ಉಬ್ಬುತ್ತೆ ಕೂಡ, ಚೆನ್ನಾಗಿ ಉಬ್ಬುತ್ತೆ. ನೋಡಿ, ಇದೆಲ್ಲ ಉಬ್ತಾ ಇದೆ ಚೆನ್ನಾಗಿ. ನೋಡಿ, ಚೆನ್ನಾಗಿ ಬಂದಿದೆ ರೊಟ್ಟಿ. ನೋಡಿ, ಇದಕ್ಕೆ ಚವಳಿಕಾಯಿ ಪಲ್ಯ ರೆಡಿ ಇದೆ. ನೋಡಿ ನೋಡಿ ಮೂರನೇ ರೊಟ್ಟಿ ಸುಡ್ತಾ ಇದೆ. ಇದು ನಾಲ್ಕನೇ ರೊಟ್ಟಿ. ಏನು ಹಾಫ್ ಆನ್ ಅವರಲ್ಲಿ, ಒಂದು ಹದಿನೈದು ನಿಮಿಷದಲ್ಲೇ ಮಾಡ್ಬೋದು ನಾಲ್ಕು ರೊಟ್ಟಿನ. ತಿನ್ನೋಕೆ ಕೂಡ ಹೆಲ್ದಿ ಫುಡ್ ಇದು. ಊಟ ಮಾಡೋಕ್ಕೆ ಚೆನ್ನ ತುಂಬ ಹೊಟ್ಟೆ ಭಾರ ಆಗಿಬಿಡುತ್ತೆ ಬೇಗ. ನೋಡಿ, ಹಗೂರಾಗಿ ಲಟ್ಟಿಸ್ತಾ ಹೋಗಬೇಕು, ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಏನು ನೀವು ಪ್ರೆಸ್ ಮಾಡಬೇಕಾಗಿಲ್ಲ, ಅದಕ್ಕೆ ಭಾರ ಹಾಕಿ ಸುಮ್ಮನೆ ಹೀಗೆ ಹೀಗೆ ಅಂದರೆ ರೊಟ್ಟಿ ಅಗಲವಾಗಿ ಚೆನ್ನಾಗಾಗುತ್ತೆ. ನೋಡಿ, ಇದು ಹಂಚು ಮಾತ್ರ ಇನ್ನೊಂದು ಇನ್ನೊಂದು ಥರನೂ ತೊಗೋಬೋದು. ಕಬ್ಬಿಣದ್ದಿರುತ್ತಲ್ಲ ರೊಟ್ಟಿ ಹಂಚೆ ಸಪ್ರೇಟ್ ಇರುತ್ತೆ, ಅದನ್ನು ತಗೋಬೇಕು. ನಾರ್ಮಲ್ ಇದು ಕೂಡ ಕಬ್ಬಿಣದೇ, ಆದರೆ ಇದು ರೊಟ್ಟಿಗೆ ಇನ್ನೊಂದು ಹಂಚು ಬರುತ್ತೆ, ರೊಟ್ಟಿ ಹಂಚಂತ. ಅದನ್ನು ತೊಗೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಬರ್ತವೆ ರೊಟ್ಟಿ. ನೋಡಿ, ಲಟ್ಟಿಸ್ತಾ ಇದ್ದೀನಿ ಇನ್ನೊಂದು. ಸ್ವಲ್ಪ ಮೇಲೊಂದು ಸ್ವಲ್ಪ ಹಿಟ್ಟು ಹಾಕ್ಕೋಬೇಕು, ಚೆನ್ನಾಗಿ ಬರುತ್ತೆ ಲಟ್ಸೋಕ್ಕೆ.
ಮುಂಚೆನೂ ಒಂದು ಸಲ ನಾನು ರೊಟ್ಟಿ ವಿಡಿಯೋ ಮಾಡಿ ಹಾಕಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಅಗಲವಾಗಿ ಬಂದಿದೆ. ನೋಡಿ ರೊಟ್ಟಿ ಎಷ್ಟು ಚೆನ್ನಾಗಿ ಅಗಲವಾಗಿ ಬಂದಿದೆ. ಈಗ ಇದು ನೋಡಿ ಸುಡ್ತಾ ಇದೆ ರೊಟ್ಟಿ. ಸ್ವಲ್ಪ ಹೀಗೆ ಬಟ್ಟೆಯಿಂದ ಪ್ರೆಸ್ ಮಾಡಿದರೆ ಚೆನ್ನಾಗಿ ಸುಡುತ್ತೆ, ಎಲ್ಲೂ ಹಸಿ ಬಿಸಿ ಇರಲ್ಲ. ಇದನ್ನು ಹೀಗೆ ತಿರುವು ಹಾಕಬೇಕು. ತಿರುವು ಹಾಕಿದ ನಂತರ ಬಟ್ಟೆಯಿಂದ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದರೆ ಸರಿಯಾಗಿ ಸುಟ್ಟಿರುತ್ತೆ. ನೋಡಿ ಇಲ್ಲಿ ಚೆನ್ನಾಗಿ ಸುಡುತ್ತೆ ರೊಟ್ಟಿ. ನೋಡಿ ಮೂರನೇ ರೊಟ್ಟಿ ರೆಡಿಯಾಗಿದೆ. ನೋಡಿ ಈ ಮೂರು ರೊಟ್ಟಿ, ಅದೊಂದು ಹಾಕಿದ್ದೀನಿ, ನಾಲ್ಕು ರೊಟ್ಟಿ. ಇದು ಒಂದು ಗ್ಲಾಸು ಹಿಟ್ಟು ಹಾಕಿದ್ದೆ. ನೀವು ಎರಡು ಗ್ಲಾಸ್ ಏನಾದರೂ ಹಿಟ್ಟು ಹಾಕ್ಕೊಂಡ್ರೆ ಇದಕ್ಕೆ ಎಂಟು ರೊಟ್ಟಿ ಆಗ್ತವೆ. ನೋಡಿ ಇದು ಒಂದು ನೂರ ಐವತ್ತು ಗ್ರಾಮ್ ಇರ್ಬೋದು. ಒಂದು ಮುನ್ನೂರು ಗ್ರಾಮ್ ಹಾಕ್ಕೊಂಡ್ಬಿಟ್ರೆ ಎಂಟು ರೊಟ್ಟಿ ಆಗ್ತವೆ ನಿಮ್ಗೆ. ಅರ್ಧ ಕೆ ಜಿನೂ ಆಗಲ್ಲ. ಅರ್ಧ ಕೆ ಜಿ ಹಿಟ್ಟಲ್ಲಿ ಒಂದು ಎಂಟು ಒಂದು ಹನ್ನೆರಡು ರೊಟ್ಟಿ ಮಾಡ್ಬೋದು. ಇದರಲ್ಲಿ ಇದರಲ್ಲಿ ಒಂದು ನಾಲ್ಕು ರೊಟ್ಟಿ ಚಿಕ್ಕದು, ಕಾಫಿ ಕುಡಿಯೋಕ್ಕಿಂತ ಸ್ವಲ್ಪ ದೊಡ್ಡದಿದೆ. ನೋಡಿ ಟ್ರೈ ಮಾಡಿ ನೋಡಿ. ಮನೇಲಿ ಮಾಡೋದು ಈಸಿ. ಸುಮ್ಮನೆ ಹೊರಗಡೆ ಎಲ್ಲ ಕ್ಲೀನಿನೆಸ್ ಎಲ್ಲ ನಮಗೆಲ್ಲ ನಾವೇ ಮಾಡಿರೋದ್ರಿಂದ ನಮಗೆ ತಿನ್ನೋಕೆ ಕೂಡ ಚೆನ್ನಾಗಿ ಅನಿಸುತ್ತೆ. ಎಲ್ಲ ಹೈಜಿನಿಕ್ ಮೇಂಟೈನ್ ಮಾಡಿ ಮಾಡಿರ್ತೀವಲ್ಲ ನಾವು. ನೋಡಿ ಲಾಸ್ಟ್ ರೊಟ್ಟಿ ಸುಟ್ಟಿದೆ. ನಾನೇ ಸ್ವಲ್ಪ ಕಟ್ಟಿ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತಂತ. ನೋಡಿ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೋಬೇಕು. ನಂತರ ಇದಕ್ಕೆ ನೋಡಿ ರೊಟ್ಟಿಗೆ ತುಪ್ಪ ಹಾಕ್ಕೊಂಡಿದ್ದೀನಿ. ನಂತರ ಇದು ಬೆಳ್ಳುಳ್ಳಿ ಚಟ್ನಿ ಅಂತ, ಇದಕ್ಕೆ ಖಾರ, ಬೆಳ್ಳುಳ್ಳಿ, ಉಪ್ಪು ಹಾಕಿ ಮಾಡಿದ್ದು ತುಂಬ ಚೆನ್ನಾಗಿರುತ್ತೆ. ನಮ್ಮ ಕಡೆ ಎಲ್ಲ ಬಾಣಂತಿಯರಿಗೆಲ್ಲ ಕೊಡ್ತಾರೆ ಇದನ್ನು. ಇದಕ್ಕೆ ನೋಡಿ ಇದಕ್ಕೆ ಬೆಳ್ಳುಳ್ಳಿ ಚಟ್ನಿ, ತುಪ್ಪ ಇದು ಹಾಕ್ಕೊಂಡಿದ್ದೀನಿ, ಚವಳಿಕಾಯಿ ಪಲ್ಯ.
ನೋಡಿ, ತುಂಬ ಚೆನ್ನಾಗಿರುತ್ತೆ ಇದ್ರ ಜೊತೆ ತಿಂದರೆ. ಖಾರ ಸ್ವಲ್ಪ ಇದನ್ನು ಹಚ್ಕೊಂಡು ನೋಡಿ, ಹ್ಞೂ ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿ. ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಒಂದು ಎರಡು ರೊಟ್ಟಿ ತಿಂದ್ಬಿಟ್ರೆ ನನಗೆ ಹೊಟ್ಟೆ ಫುಲ್ ಆಗಿಬಿಡುತ್ತೆ. ನೋಡಿ, ಚವಳಿಕಾಯಿ ಪಲ್ಯ, ರೊಟ್ಟಿ, ಬೆಳ್ಳುಳ್ಳಿ ಚಟ್ನಿ, ತುಪ್ಪ ಹಾಕ್ಕೊಳ್ತಾ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಸೂಪರಾಗಿರುತ್ತೆ. ಹಾಯ್ ಫ್ರೆಂಡ್ಸ್, ನೀವೆಲ್ಲರೂ ಮಾಡಿ ನೋಡಿ ನನ್ನ ವಿಡಿಯೋನ. ಹೇಗೆ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಬೇರೆ ಬೇರೆ ಎಲ್ಲ ರೆಸಿಪೀಸು ಹಾಕ್ತಾಯಿರ್ತೀನಿ. ನಾನೇನು ಅದಕ್ಕೆ ನ್ಯಾಚುರಲಾಗಿ ಏನು ಮಾಡ್ತೀನಿ ಅದನ್ನೇ ಹಾಕ್ತೀನಿ. ನಾನೇನು ಅದಕ್ಕೆ ಅಲಂಕಾರ ಮಾಡಿ ಅದು ಏನೂ ಹಾಕಲ್ಲ, ನ್ಯಾಚುರಲಾಗಿ ಹೇಗಿರುತ್ತೆ ಹಾಗೆ ಹಾಕ್ತೀನಿ. ನೀವು ಟ್ರೈ ಮಾಡಿ ನೋಡಿ ಜೋಳದ ರೊಟ್ಟಿ. Okay, thank you.